ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕು ಸಾರ್ವಜನಿಕ ತಾಯಿ ಮತ್ತು ಮಕ್ಕಳ ಬಾಣಂತಿಕೋಡಿ ಆಸ್ಪತ್ರೆಯಲ್ಲಿ ಎಡವಟ್ಟು ಮಾಡಿದ ವೈದ್ಯರ ಘಟನೆಯೊಂದು ತಡವಾಗಿ ಬೆಳಕಿಗೆ ಬಂದಿದೆ. ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದ ಶ್ರುತಿರಾಜು ಬಡಿಗೇರ್ ಎಂಬ ಗರ್ಭಿಣಿ ಸ್ತ್ರೀ ಫೆಬ್ರವರಿ 7ನೇ ತಾರೀಕು ಹೆರಿಗೆಗೆ ಅಂತ ಚಿಕ್ಕೋಡಿ ಆಸ್ಪತ್ರೆಗೆ ಹೋದಾಗ ಅಲ್ಲಿರುವ ವೈದ್ಯರು ವ್ಯವಸ್ಥಿತವಾಗಿ ಹೆರಿಗೆ ಮಾಡಿ ಕೊನೆಯ ಕ್ಷಣದಲ್ಲಿ ಗರ್ಭಿಣಿ ಸ್ತ್ರೀ ಹೊಟ್ಟೆಯಲ್ಲಿ ಕಾಟನ್ ವೇಸ್ಟ್ ಹಾಗೂ ಬಟ್ಟೆ ಬಿಟ್ಟು ಹೊಲಿಗೆ ಹಾಕಿ ಸಲೀಸಾಗಿ ಮನೆಗೆ ಕಳಿಸಿದ್ದಾರೆ.
ಆಮೇಲೆ ರೀ ಇಲ್ಲಿ ಮುಂಜಾನೆ ನಾನು ಆಪ್ರೇಷನ್ ಪೇಷಂಟ್ ತೊಗೊಂಬಂದೀನಿ ರೀ.
ವರದಿಗಾರರು ಶಾನೂಲ್ ಎಂ.
ಇಲ್ಲಿ ಪೇಷಂಟ್ ತಂದಾಗ ರೀ ಅದು ಏನಾಗೈತಿ ಗೊತ್ತೈತ್ರಿ, ನಾನು ಇಲ್ಲಿ ಮ್ಯಾಲೆ ಹತ್ತಿ ಆಪ್ರೇಷನ್ ಪೇಷಂಟ್ ತಿಳಿ ಹೊಂಟೀನಿ ರೀ ನಾ.
ಹ್ಞೂ.
ಹಿಂದಾಶೆ ಇವ್ರು ಕಾರ್ ಗಾಡ್ಯಾಗ ತೊಗೊಂಬಂದಾರ ಇದನ್ನ ರೀ, ಪೇಷಂಟ್ ಕರ್ಕೊಂಬಂದಾರ ರೀ.
ಹ್ಞೂ.
ಪೇಷಂಟ್ ಕರ್ಕೊಂಬರಂತ್ಲೆ ಆಮೇಲೆ ನಾ ಅಲ್ಲಿ ಮ್ಯಾಲೆ ಹತ್ತಿ ಹೊಂಟೀನಿ ರೀ. ಅನ್ಕ ಅಂದ್ರೆ ಅವ್ರು ಓಣ್ಯಾನವ್ರು ಬಂದು ಕಾರ್ ಗಾಡಿ ಏನು ಮಾಡ್ಕೊಂಬಂದಿರಲ್ಲ, ಅವ್ರು ಇದ್ದಾರ ಕರೆದ್ರಿ.
ಹ್ಞೂ.
ನಾನು ಕರೆದ ಕೇಶಿಂದ ಇಲ್ರಿ ಹಿಂಗೆ ಚಿಕ್ಕೋಡ್ಯಾಗ ಆಪ್ರೇಷನ್ ಆಗೈತಿ, ಇದು ಡಿಲಿವರಿ ಆಗೈತಿ, ಆಮೇಲೆ ಸ್ಟಿಚ್ ನೋವು ಆಗಿದಾವ್ರಿ, ಒಂದು ಸ್ವಲ್ಪ ನೋಡ್ರಿ ಅಂತೇಳಿ ಅಂತ ಕರೆದ್ರಿ ಅವ್ರು.
ಹ್ಞೂ. ಹ್ಞೂ. ಹ್ಞೂ.
ಕರಿಗುಡ್ದ ಏನಾತ್ರ ಅದ ಮತ್ತೆ ಹಿಂದಾಡ್ಸರಿ ಹಾದಿನ್ರಿ ನಾ ಅಲ್ಲಿ ತಕ ಹಾದಿನ ಇಲ್ಲಿ ಸಿಸರ್ ಆಗೈತೆ ಅಂತೇಳಿ ನಾ ಹಿಂಗೆ ತಿಳ್ದೀನಿ ರೀ. ಸ್ಟಿಚ್ ಇದಾಗೈತೆ ಅಂತೇಳಿ ಸಿಸರ್ ಆಗೈತೆ ಅಂತ ತಿಳ್ದೀನಿ ರೀ ನಾ. ಆಮೇಲೆ ಏನು ಮಾಡೀನಿ, ನೋಡೋಣ ನಡಿವ ಅಂತೇಳಿ ಅಂದ ಕೇಶಿಂದ ನೋಡೋಣ ತಡಿ ಸಿಸ್ಟ್ರು ಅದಾರ ಕೇಳ್ತಾನೆ ಸರ್ ಅದಾರ ಕೇಳ್ತಾರೆ ಅಂದು ಒಳಗೆ ಹೋದೀನಿ ರೀ ನಾ. ಸರ್ ಕೇಳಾಕ ಹಂಗಾರ ಪೇಷಂಟ್ ಕರ್ಕೊಂಬರೋಕೆ ನೋಡೋಣ್ರಿ ಅಂತೇಳಿ ಅಂದು ಪೇಷಂಟನ್ನ ಕರ್ಕೊಂಬನ್ರಿ ನಾ. ಸಾವಕಾಶ ಹಿಡ್ಕೊಂಡು ಕೇಶಿಂದ ಒಟ್ಟ ಹಿಂಗೆ ಮ್ಯಾಲೆ ಏನು ಮಲ್ಕೊಂಡೇಳ್ರಲ್ಲ, ಒಟ್ಟ ಆಕಿಗೆ ಎದ್ದು ನಿಲ್ಲಾಕ ಬಂದಿಲ್ಲ ಆಕಿಗೆ. 3, 4 ಈ 7ನೇ ತಾರೀಕು ಏನು ಡೆಲಿವರಿ ಆಗೈತ್ರಲ್ಲ ಸರ್, 7ನೇ ತಾರೀಕಿನಿಂದ ಇಲ್ಲಿವರೆಗೆ ಅರಿವಿ ಹಂಗೆ ಐತ್ರ ಅದ್ರೊಳಗೆ ರೀ.
ಹ್ಞೂ. ಈ ಹೊಟ್ಯಾಗ ರೀ?
ಹಾಂ ರೀ, ಈ ಕಾಲ್ಮಡಿ ಜಾಗಕ್ಕೆ ರೀ ಅರಿವಿ ಹಂಗೆ ಐತ್ರ ಅದು ಕಾಲ್ಮಡಿ ಜಾಗಕ್ಕನ ಅರಿವಿ ಐತ್ರಿ.
ಹ್ಞೂ ಹ್ಞೂ. ಹ್ಞೂ. ಅಂದ್ರೆ ಆಪ್ರೇಷನ್ ಮಾಡಿ ಆ ಅರಿವಿ ಅಲ್ಲೇ ಬಿಟ್ಟಾರ?
ಅರಿವಿ ಅಲ್ಲೇ ಬಿಟ್ಟಾರ, ಅರಿವಿ ಅಂತ ಅಲ್ಲೇ ಬಿಟ್ಟಿದಾರೆ ಸರ್.
ಹ್ಞೂ ಹ್ಞೂ ಹ್ಞೂ. ಅಂದರೆ ಚಿಕ್ಕೋಡಿ ಸರ್ಕಾರಿ ದವಾಖಾನೆಯವರು?
ಚಿಕ್ಕೋಡಿ ಸರ್ಕಾರಿ ಹಾಸ್ಪಿಟಲ್ ಏನು ಯಾವ ಹಾಸ್ಪಿಟಲ್ ನನಗೆ ಗೊತ್ತಿಲ್ಲ ರೀ, ಇವ್ರು ಹೇಳಿದಾರೆ ಯಾವ ಹಾಸ್ಪಿಟಲ್ ಅದ, ಸರ್ಕಾರಿ ಹಾಸ್ಪಿಟಲ್ ಅದೇ ಮತ್ತೇನು ಹಾಂ ಬಾಣಂತಿ ಕೊಡಿಲ್ಲ, ಬಾಣಂತಿ ಕೋಡಿ ಹಾಸ್ಪಿಟಲ್ದಾಗ ಡೆಲಿವರಿ ಆಗೈತ್ರಿ ಅದು.
ಯಾವ? ಹ್ಞೂ. ಹ್ಞೂ.
7ನೇ ತಾರೀಕು ಏನು ಬಿಟ್ಟಿದಾರಲ್ಲ ಸರ್, ಇನ್ನೂವರೆಗೆ ಅದು ಅರಿವು ಐತೆ ಅನ್ನೋದು ಗೊತ್ತಿಲ್ಲ ರೀ ಅವ್ರಿಗೆ.
ಹ್ಞೂ ಹ್ಞೂ.
ಹಾಂ ರೀ, ಇಲ್ಲಿ ಒಳಗೆ ಹೋಗಿ ಕರ್ಕೊಂಡು ಹೋದ ಬಳಿಕ ನಮ್ಮ ಸಿಸ್ಟ್ರ್ ಅದನ್ನ ನೋಡ್ಕೇಸಿಂದ ಗಟ್ಟಿ ಹತ್ತಾಕತ್ತಲ್ಲಿ ಏನು ಗಟ್ಟಿ ಹತ್ತೈತೆ ಆಂಬಲ ಅಂತೇಳಿ ಅಂತ ಕೇಸಿ ಅವರು ಅಂಜಿಗಾರ ಆಗ್ಯಾರ.
ಹ್ಞೂ. ಹ್ಞೂ.
ಅನ್ಕ ಅಂದ್ರೆ ನಮ್ಮ ಸರ್ ಬಂದ್ರಿ ಇವ್ರು.
ಹ್ಞೂ.
ಸರ್ ಬಂದು ಏನು ಇದನ್ನ ಮಾಡ್ಕೊಂಡ್ರಿ, ನೋಡ್ರಿ ನೋಡ್ರಿ ಅರ್ವಿ ಕಾದಾರ್ರಿ, ಅರ್ವಿ ತೆಗಿತೇನ್ರಪ್ಪ ಅಂತೇಳಿ ಸರ್ ಇದನ್ನ ಮಾಡ್ಯಾರ.
ಹ್ಞೂ. ತೆಗೆದ್ರ ಅರಿವಿ ಇವಾಗ?
ತೆಗದ್ರಿ ಅರ್ವಿ ತೆಗದ್ರಿ, ಅದ್ರೊಳಗೆ ಹಳ್ಳಿ ಇತ್ರ ಹಳ್ಳಿ ತೆಗದ್ರಿ, ಎಲ್ಲ ಸ್ವಚ್ಛ ಮಾಡಿ ಇಂಜೆಕ್ಷನ ಸಲಾನ್ಗಳು ಚಾಲು ಮಾಡಿದಾರ.
ಹ್ಞೂ. ಹ್ಞೂ. ಓಕೆ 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 ಯಾವ್ರದಾರ ಹೆಣ್ಮಗ್ಳವ್ರು ರೀ?
ಹಾಂ ರೀ, ಸಿರ್ಗಾಂವ್ದಾರ್ರಿ ಅವ್ರು.
ಯಾವ್ರದಾರ ರೀ? ಹ್ಞೂ.
ಸಿರ್ಗಾಂವ್ಕೆ ಬಂದಿರ್ರಿ ಅವ್ರು, ಡೆಲಿವರಿ ಆಗಿ ಸಿರ್ಗಾಂವ್ಕೆ ಬಂದಾರ.
ಯಾವ ತಾಲೂಕು ರೀ?
ಹುಕ್ಕೇರಿ ತಾಲೂಕು ರೀ.
ಹುಕ್ಕೇರಿ ತಾಲೂಕು. ಹಾಂ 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 ಹಾಂ.
ಹಾಂ ರೀ, ಹುಕ್ಕೇರಿ ತಾಲೂಕು.
ಓಕೆ, ತಮ್ಮ ಹೆಸರು ರೀ?
ವಿಮಲ್ ಸುರೇಶ್ ಬಡಿಗೇರ್.
ಓಕೆ, ತಾವು ಆಶಾ ಕಾರ್ಯಕರ್ತರು ರೀ?
ಹಾಂ ರೀ. ಸರ್ ಸರ್ ಈಗ ತೆಗ್ದಾರ ಅವರು, ಕೇಳ್ರಿ ಅವ್ರು.
ಹೌದು ರೀ. ಹ್ಞೂ. ಏನು ತಮ್ಮ ಹೆಸರಮ್ಮ?
ಶ್ರುತಿ ರೀ.
ಶ್ರುತಿ. ಏನಾಗೈತೆ ಘಟನೆ ಇದು?
ದವಾಖಾನಿದಾಗ ರೀ ಇದನ್ನು ಅರ್ವಿ ಹಾಕಿ ಅರ್ವಿ ಮತ್ತು ಹತ್ತಿ ತೆಗ್ದಿರ್ಕಿಲ್ಲ ರೀ, ಹಂಗೆ ಬಿಟ್ಟು ಹೊಲ್ಗೆ ಹಾಕಿರಿ.
ಹ್ಞೂ ಹ್ಞೂ ಯಾವ ಆಪ್ರೇಷನ್ ಆಗೈತೆ ನಿನಗೆ?
ನಾ ಇದನ್ನು ಡಿಲೆವರಿನ.
ಹಾಂ ಹಾಂ ಡಿಲಿವರಿ ಆದಾಗ ಹತ್ತಿ ಮತ್ತು ಅರಿವಿಯನ್ನು.
ಹಾಂ, ಹಾಕಿ ಹಂಗೆ ಒಳಗೆ ಬಿಟ್ಟು ಹೊಲ್ಗೆ ಹಾಕಿರಿ.
ಹ್ಞೂ, ಯಾವ ದವಾಖಾನೆ?
ಈ ಬಾಂತಿ ಕೊಡಿ ಅಂತ ಸರ್ಕಾರಿ ಚಿಕ್ಕೋಡಿ ಹೊಸ ದವಾಖಾನೆ ಆಗೈತ್ಲ ರೀ ಅದು.
ಹ್ಞೂ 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 ಅಲ್ಲಿ.
ಹಾಂ, ಅಲ್ಲಿ.
ಇದು ಘಟನೆ ಯಾವಾಗ ಆಗೈತಪ್ಪ ಇದು?
7 ತಾರೀಕು ಡಿಲೆವರಿ ಆದ ದಿನ ರೀ.
ಹಾಂ, 7 ತಾರೀಕಿನಿಂದ ಒಟ್ಟು ಹಾಗೆ
ಹಂಗೆ.
ಹಂಗ ಐತ್ರಿ ಸರ್, ಹೊಟ್ಟೆ ಇದ್ರೊಳಗನ ಕಾರ್ಮೆಂಟ್ ಜಾಗಕ್ಕನ ಐತ್ರಿ ಅದು.
ಹ್ಞೂ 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 ತ್ರಾಸು ಆಗ್ತಾಯಿತೇನು ತುಂಬ?
ಹಾಂ, ತ್ರಾಸು ಆಗ್ತಿತ್ತಲ್ಲ ರೀ,
ಥಂಡಿ ಜ್ವರ ಹೆಂಗ್ರಿ
ಹ್ಞೂ.
ಉಂಡಾಕ ಬರ್ತಿಲ್ಲ.
ಸರ್, ಥಂಡಿ ಜ್ವರ ಮಣ್ಗಂಡ್ ಥಂಡಿ ಜ್ವರ ರೀ. ಅಲ್ಲೇ ಇಂಜೆಕ್ಷನ್ ಮಾಡತ್ತಾರ ಅವ್ರ.
ಓಕೆ. ಓಕೆ.